ದ್ವಿತೀಯ PUC ನನ್ನೆಲ್ಲ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಡೆದಿರುವಂತಹ ಕನ್ನಡ ಪೂರ್ವ ಸಿದ್ಧತಾ ಪರೀಕ್ಷೆ ಜಾನ್ವರಿ 2020 ಮತ್ತು 25ನೇ ಸಾಲಿನ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ, ಈ ಒಂದು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯಲ್ಲಿ ಕೇಳಿದ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಇವತ್ತು ನಾವು ಇಲ್ಲಿ ಸಾಲ್ವ್ ಮಾಡ್ತಾ ಸಾಗೋಣ. ಮೊದಲ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಇಲ್ಲಿ ಆಪ್ಷನ್ ಬಿ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಎರಡನೆಯ ಪ್ರಶ್ನೆ, ಪರುಷದ ಗೃಹದೊಳಗಿದ್ದವನು ಇದನ್ನು ಮಾಡುವುದಿಲ್ಲ, ಮನೆ ಮನೆ ತಿರಿಯುವುದು. ಮನದೊಳಗೆ ಹಗೆಗಳನ್ನು ಹಿಂಡಿದವರು ಯಾರು? ಭೀಮ. ಜಾಲಿಯ ಮರದಂತಿರುವರು ಯಾರು? ದುರ್ಜನರು. ನೀವು ಬಡಿದ ಸುತ್ತಿಗೆಗಳು, ಮೂಳೆಗಳು, ಮುಕುಟ ಹಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನರ ಕಿವಿ ಡಬ್ಬಿಸುವ ಕೊಂಬುಗಳು, ಕಾಲ ರಾಯರ ಗುಜರಿ ಸೇರಿಲ್ಲ. ಕ್ರೌರ್ಯ ಮತ್ತು ಹಿಂಸೆಯ ನಿರಂತರತೆ. ಆರನೆಯ ಪ್ರಶ್ನೆ, ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು. ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಗಳಾಗಬಹುದು ಎನ್ನುವುದಕ್ಕೆ ನಮ್ಮವರೇ ಆದ ಡಾಕ್ಟರ್ CN Rao ಅವರು ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ಈ ಸಾಲುಗಳು ಈ ಕೆಳಗಿನ ಯಾವ ಹೇಳಿಕೆಗಳನ್ನು ಪುಷ್ಟೀಕರಿಸುತ್ತವೆ? ಕನ್ನಡ ಮಾಧ್ಯಮದಲ್ಲಿ ಕಲಿತರೂ ದೊಡ್ಡ ವ್ಯಕ್ತಿಗಳಾಗಬಹುದು. ಇದು ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. ಇದು ಕೃಷ್ಣೇಗೌಡನ ಆನೆಯ ಹೆಸರು ಗೌರಿ. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈಮನ್ ಯಾರು? ತಿಮ್ಮಪ್ಪ. ಅರ್ಜುನ ಒಳಗೆ ಫಾರೆಸ್ಟರ್ ನಾಗರಾಜ್ ಪೊಲೀಸು ಇನ್ಸ್ಪೆಕ್ಟರ್ ಥರದ ಡ್ರೆಸ್ಸು ಹಾಕಿಕೊಂಡು ಫೈಲುಗಳ ರಾಶಿಯ ಪಕ್ಕ ಕುಳಿತಿದ್ದ. ಯೂನಿಫಾರ್ಮ್ ಹಾಕಿಕೊಂಡ ಕೂಡಲೇ ಮನುಷ್ಯರ ವ್ಯಕ್ತಿತ್ವದಲ್ಲಿ ಏನೋ ಬದಲಾವಣೆಯಾಗುತ್ತದೆ ಎಂದು ತೋರುತ್ತದೆ. ವಿಚಿತ್ರನ ಗತ್ತಿನಲ್ಲಿ ನನ್ನ ಕಡೆ ನೋಡಿದ. ನಿರೂಪಕರ ಈ ಮಾತುಗಳು ಏನನ್ನು ಸೂಚಿಸುತ್ತವೆ? ನಾಗರಾಜನ ಅಧಿಕಾರ ದರ್ಪ. ಇನ್ನು ಬಿಟ್ಟ ಸ್ಥಳ, ಬಸಲಿಂಗನ ಕಾಯಿಲೆ ದೇಹ ಮಟ್ಟದಿಂದ ಮಾನಸಿಕ ಸ್ತರವನ್ನು ತಲುಪತೊಡಗಿತು. ಮಾರ್ಷಲ್ನ ಜೊತೆಗಾರನ ಹೆಸರು ಪುಣಚಿ. ಬೆಳ್ಳಿ ಲೋಟ ತನ್ನ ಡ್ಯಾಶನ್ನು ಕಳೆದುಕೊಂಡಿತ್ತು, ಬಣ್ಣ ಮತ್ತು ಗಾಂಭೀರ್ಯ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು. ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಮನೋರಮೆ.
ಇನ್ನು ಹೊಂದಿಸಿ ಬರೆಯಿರಿ. ಪುಲಿಗೆರೆ ಸೋಮನಾಥ, ಪುಲಿಗೆರೆ ಸೋಮನಾಥ, ಹರಹರ ಶ್ರೀ ಚನ್ನ ಸೋಮೇಶ್ವರ, ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ, ಹಬ್ಬಲಿ ಅವರ ರಸಬಳ್ಳಿ ಜನಪದ ಸಾಹಿತ್ಯ, ಹತ್ತಿ ಚಿತ್ತ ಮತ್ತು ಚಿಟ್ಟೆ ಮತ್ತು ಜೀವಯಾನ, ಒಮ್ಮೆ ನಗುತ್ತೇವೆ, ಇದು ಸುಕನ್ಯಾ ಮಾರುತಿಯವರು ಬರೆದಿರ್ತಕ್ಕಂಥ ಒಂದು ಕೃತಿ ಅಂತ ಹೇಳ್ಬೋದು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇನ್ನು ಉಳಿದ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಅನ್ನೋದನ್ನು ನಿಮಗೆ ಇಲ್ಲಿ ಒಂದ್ಸತಿ ತೋರಿಸ್ತಾ ಇದ್ದೇನೆ. ಸರಿಯಾಗಿ ನೋಡ್ಕೊಳ್ಳಿ. ಈ ಪ್ರಶ್ನೆ ಪತ್ರಿಕೆ ಹೇಗಿದೆ. ಆಮೇಲೆ ಗ್ರಾಮರ್ ಅಂಶಗಳನ್ನು ನೋಡೋಣ. ಇದು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೀಗಿದೆ. ಇಲ್ಲಿ ಗ್ರಾಮರ್ ಅಂಶಗಳು ಬಂದವು. ಈ ಕೆಳಗಿನ ಯಾವುದಾದರೂ ಎರಡು ಪದಗಳಿಗೆ ನಾನಾರ್ಥಕ ಬರೆಯಿರಿ ಅಂತ ಹೇಳಲಾಗಿದೆ. ರಾಗ, ಸ್ವರ, ತಾಳ, ಗುಡಿ, ದೇವಾಲಯ, ಮನೆ, ಶಕ್ತಿ, ದೊಡ್ಡದು, ದಿಕ್ಕು. ಇನ್ನು ಹೂಬಾನ, ಇದರಲ್ಲಿ ಎರಡು ಗುಣವಾಚಕ ಅಂದರೆ ಹೂವು, ಮನ ಆಯಾಸ ಮನ, ಕಡು ಪಾಪ ಕಡು. ಈ ಕೆಳಗಿನ ಯಾವುದಾದರೂ ಎರಡು ಪದಗಳ ತದ್ಭವ ರೂಪ ಬರೆಯಿರಿ. ಬೀಜ ಬಿತ್ತ, ಆಚಾರ್ಯ ಅಚ್ಚರಿ, ಆಯುಷ್ಯ ಆಯಸ್ಸು. ಈ ಕೆಳಗಿನ ಯಾವುದಾದರೂ ಕ್ರಿಯಾಪದಗಳ ಧಾತು ಗುರುತಿಸಿ. ಕಟ್ಟಿಸು ಕಟ್ಟು, ಬಿದ್ದಿತು ಬೀಳು, ಬೆಳಗುವಳು ಬೆಳಗು. ಕೆಳಗಿನ ಯಾವುದಾದರೂ ಎರಡು ದ್ವಿರುಕ್ತಿಗಳ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ನೀವು ಸ್ವಂತ ವಾಕ್ಯದಲ್ಲಿ ಬರೀಬಹುದು. ಇನ್ನು ಕೆಳಗೆ ಬರ್ತಕ್ಕಂಥದ್ದು ಯಾವುದಾದರೂ ಎರಡು ವಿಭಕ್ತಿ ಬರೆಯಿರಿ ಅಂತ ಹೇಳಲಾಗಿದೆ. ಇಲ್ಲಿ ರನ್ನಮನಿಯಂ ಅನ್ನುವಂಥದ್ದು ದ್ವಿತೀಯ, ಬಿಸಿಲಲ್ಲಿ ಅಲ್ಲಿ ಸಪ್ತಮಿ, ವಿದ್ಯೆಯ ಅನ್ನುವಂಥದ್ದು ಷಷ್ಠಿ ಅ. ಇನ್ನು ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಯುವಜನರ ಪಾತ್ರ. ಇನ್ನು ಉಳಿದ ಪ್ರಶ್ನೆಗಳನ್ನು ಇಲ್ಲಿ ನೋಡ್ಕೋಬೋದು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ಭಾಳಷ್ಟು ತಾಳ್ಮೆಯಿಂದ ಈ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.